ಈ ಸರಿ.
ಅವನ್ ಜಾಣ ಇದ್ದ ಅಂತ ನಂಗೆ ಬಂದಿದ್ದ ದಿವಸನೇ ಹೇಳಿದ್ದೆ ನಾನು. 3-4 ಶೋ ಮಾಡ್ಕೊಂಡ್ ಬಂದಿದ್ದಾನೆ, ಈ ಶೋಲಿ ಹೆಂಗಿರ್ಬೇಕು ಅಂತ ಗೊತ್ತಿರಲ್ವಾ? <laughs> ಸೊ ಅದನ್ನೇ ಹೇಳ್ತಾ ಇದ್ದೆ ನಾನು, ಅದು ಅವನಿಗೂ ಗೊತ್ತಿತ್ತು. ಆ್ಯಂಡ್ ಇವನನ್ನ ದಡ್ಡ ಅನ್ಕೊಂಡವರೆಲ್ಲ ಅವ್ರು ದಡ್ಡ ಆದ್ರು, ಇವನು ಜಾಣ ಅನ್ಕೊಂಡವ್ರು ಅವ್ನ ಪಕ್ಕ ಬಂದು ನಿಂತ್ಕೊಂಡೆ ಅಷ್ಟೇ.
Hanumanthu, ನಿಮ್ಗೆ ಹೇಳ್ತಾ ಇದ್ರು ಜನ ಎಲ್ಲ, ಅಂದ್ರೆ ಇಲ್ಲಿ ಹೊರಗಡೆ ಚರ್ಚೆ ಆಗ್ತಾ ಇರುವಂತದ್ದು, Hanumanthu ಮುಗ್ಧ ಅಲ್ಲ, ದಡ್ಡ ಅಲ್ಲ, ಜಾಣ ಅಂತ ಜನ ಹೇಳ್ತಾ ಇದ್ರು. ಸೊ ಈ ಮುಗ್ಧತೆ ಬಗ್ಗೆ ನಿಮ್ಗೆ ಎಷ್ಟು ಅರಿವಿತ್ತು? ನಾನು ಮುಗ್ಧ ಅನ್ನುವಂಥದ್ದ, ಜಾಣ ಅನ್ನುವಂಥದ್ದ, ದಡ್ಡ ಅನ್ನುವಂಥದ್ದ ಅಂತ ಕೇಳಿದಾಗ ನಿಮ್ಮೊಳಗೆ ಏನ್ ಉತ್ತರ ಕೊಡ್ಬೇಕು ಅಂತ ಅನಿಸ್ತಾ ಇತ್ತು ಅಂತ?
ನನಗೆ ಆ ಥರ ಏನು ಅನ್ಸಿಲ್ರಿ. ಅವ್ರು ಮತ್ತು ಅವ್ರು ಯಾವ ಥರ ಅನ್ಕೊಂತಾರ ಅನ್ನೋ ಅದಕ್ಕೆ ಸುಮ್ ಬಿಟ್ಟಿದ್ದೆ ನಾ ಹಂಗೆ.
ಈಗ ನೀವು ಸುಮಾರು ರಿಯಾಲಿಟಿ ಶೋಸ್ ಮಾಡಿದ್ರಿ, ಸೊ ಬೇರೆ ಬೇರೆ ಕಡೆ ಓಡಾಡಿದ್ರಿ. ಸೊ ಈಗ ನಿಮ್ಗೇನೋ ಬೇರೆ ಪ್ರಪಂಚ ಗೊತ್ತೇ ಇಲ್ಲ ಅನ್ನೋ ರೀತಿಯಲ್ಲಿ ತುಂಬಾ ವಿಷಯಗಳು ಆಯ್ತು. ಅದನ್ನ ಹೇಳ್ಬೇಕು ಬೇಡ ಗೊತ್ತಿಲ್ಲ, ಕೆಲವು ವಿಚಾರಗಳು ಇಲ್ಲ ನಾನು ಗೊತ್ತೇ ಇಲ್ಲ, ಇಲ್ಲಿ ಹೋಗೇ ಇಲ್ಲ, ಇದು ನೋಡೇ ಇಲ್ಲ ಅನ್ನುವಂಥ ವಿಚಾರ ಇರ್ತದಲ್ಲ, ಅದನ್ನ ನೀವೇ ರೆಪ್ರೆಸೆಂಟ್ ಮಾಡ್ತಿದ್ರಾ ಅಥವಾ ನಿಜವಾಗ್ಲೂ ಗೊತ್ತಿರ್ತಿರ್ಲಿಲ್ವಾ ಅಂತ?
ಅಂದ್ರೆ ಈಗ ವಾಶ್ರೂಮ್ ನೀವು ಹೋದ ತಕ್ಷಣ ಅದ್ರಲ್ಲಿ ವೆಸ್ಟರ್ನ್ ಇರುವಾಗ ನೀವು ಕುತ್ಕೊಳ್ಳಕ್ ಬರಲ್ಲ ಅನ್ನೋದು ಒಂದ್ ದೊಡ್ಡ ಮಟ್ಟದ ಸೌಂಡ್ ಆಯ್ತು.
ಎಸ್, ಎಕ್ಸಾಂಪಲ್ ವಾಶ್ರೂಮ್ ಆಗಿರ್ಬೋದು, ವೆಸ್ಟರ್ನ್ ಟಾಯ್ಲೆಟ್ ಆಗಿರ್ಬೋದು, ಈ ತರದ ವಿಚಾರಗಳು.
ಅದು ಪೈಖಾನಿದ ಖರೆ ಅಂದ್ರೆ ಹೇಳ್ಬೇಕಂದ್ರೆ ನಾನು ಮ್ಯಾಗ ಹತ್ತಿ ಕುಂದಿರ್ತಿದ್ದೆ ರೀ. ಅದು ಕುರ್ಚದ ಮ್ಯಾಗ ಕುಂತಂಗೆ ಹೇಳಂಗಿತ್ತ. ಅದಕ್ಕೆ ನಾನು ಕೇಳಾಕಷ್ಟ ನನಗೆ ಅಲ್ಲ ಗೊತ್ತಾಗ್ಲಿಲ್ಲ.
ಅಲ್ಲಲ್ಲ, ಫಾರಿನ್ಗೆಲ್ಲ ಹೋಗಿದ್ದೀರಲ್ಲ, ಫಾರಿನ್ ಟ್ರಿಪ್ ಎಲ್ಲ ಬೇರೆ ವಾಹಿನಿಯಲ್ಲಿ ಇರುವಾಗೆಲ್ಲ ಆ ಟೈಮಲ್ಲಿ ನೀವು ಫಾರಿನ್ ಎಲ್ಲ ಅದೇ ತರ ಇರುತ್ತಲ್ಲ, ಯೂಸ್ ಮಾಡಿರಲ್ವಾ ಅನ್ನೋ ತರ ತುಂಬಾ ಟ್ರೋಲ್ ಆಯ್ತು.
ಅಲ್ಲಾದ್ರೂ ನಾನು ಹಂಗ ಹತ್ತಿ ಕೂತಿದ್ದೆ, ಆದ್ರೆ ಅಲ್ಲಿ ನೀರು ಇದ್ದಿದ್ದಿಲ್ಲ, ಹಾಳಿ ತಕ್ಕ ಹಾಳಿಲೇ ಒರೆಸ್ಕೊಂಡಿದ್ದೆ ನಾ. ಅದಕ್ಕೆ ತಲೆ ಹಾಪಾಗಿತ್ತು ನನಗೆ. ಇಲ್ಲಿ ಮತ್ತೆ ಹಾಳಿಲೇ ಒರ್ಸೋದೈತೆ ಅನ್ಕೊಂತ ಅದಕ್ಕೆ ಕೇಳಿದ್ನಕ್ಕ, ಹೊರತು ಬೇರೆ ವಿಷಯ ಏನಿಲ್ಲ. ನನಗೂ ಮ್ಯಾಗ ಹತ್ತಿ ಕುಂದ್ರದು ಗೊತ್ತಿತ್ತಕ್ಕ, ಅದ ನೀರಿಂದ ಸ್ವಲ್ಪ.